ನಾವೆಲ್ಲರೂ ಒಂದಿಲ್ದ ಒಂದಿನ ಬ್ಯಾಂಕ್ಗಳಲ್ಲಿ ಎಫ್ ಡಿ ಮಾಡುವುದು ಕಾಮನ್ನು. ಸೊ ಇಂಥ ಸಿಚುವೇಶನ್ದಲ್ಲಿ ನಮ್ಮ ಅಮೌಂಟ್ ಏನಾದರೂ ದೊಡ್ಡದಿದ್ರೆ, ದೊಡ್ಡದಂದ ತಕ್ಷಣ it's A personal choice. ನಿಮಗೆ ಹತ್ತು ಲಕ್ಷನೂ ದೊಡ್ಡದಾಗಿರ್ಬೋದು, ಮತ್ತೊಬ್ಬರಿಗೆ ಒಂದು ಕೋಟಿ ದೊಡ್ಡದಾಗಿರ್ಬೋದು. ಸೊ ನಿಮ್ಮ ಅಮೌಂಟು ನಿಮಗೇನಾದರೂ ದೊಡ್ಡದಂತ ಅನಿಸಿದರೆ ಆವಾಗ ನಿಮಗೆ ಇರುವಂಥ ಒಂದು ಫಸ್ಟ್ ಕ್ವಶನ್ ಏನಂದರೆ, ಯಾವ ಬ್ಯಾಂಕ್ನಲ್ಲಿ ನನ್ನ ಹಣ ಸುರಕ್ಷಿತವಾಗಿರುತ್ತೆ ಅನ್ನೋದು. ಯಾಕೆಂದರೆ ಬಹಳಷ್ಟು ಹಿಂದೆ ಬ್ಯಾಂಕಿಂಗ್ ಸ್ಕ್ಯಾಮ್ಗಳಾಗಿವೆ, ಎಸ್ಪೆಷಲಿ ಕೋಆಪರೇಟಿವ್ ಬ್ಯಾಂಕು ಇಂಥದ್ದೆಲ್ಲ ಆದಾಗ ಈ ಪ್ರಶ್ನೆ ಉದ್ಭವಿಸುವುದು ಸಾಮಾನ್ಯ. ಸೊ ಇದನ್ನು ಮನಗಂಡು ಈ ವಿಡಿಯೋದಲ್ಲಿ ನಾವು ಏನಾದರೂ ದೊಡ್ಡ ಮೊತ್ತದ ಹಣವನ್ನು ಬ್ಯಾಂಕ್ಗಳಲ್ಲಿ ಡಿಪಾಸಿಟ್ ಮಾಡಬೇಕಂದ್ರೆ ಭಾರತದಲ್ಲಿ ಯಾವ ಬ್ಯಾಂಕ್ಗಳು ಸುರಕ್ಷಿತ ಹಾಗೂ ಆ ರಿಸ್ಕನ್ನು ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸವಿಸ್ತರವಾಗಿ ನಾನು ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಹಾಯ್, BasuNivesh Kannada ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಆಗಲೇ ಹೇಳಿದಾಗೆ ಆ ದೊಡ್ಡ ಮೊತ್ತದ ಎಫ್ ಡಿ ಅನ್ನೋದು ಪರ್ಸನಲ್ ಥಿಂಗು. ನಾನು ಆ ಅಮೌಂಟನ್ನು ಡಿಸ್ಕ್ಲೋಸ್ ಮಾಡೋದಿಲ್ಲ. ಯಾಕಂದರೆ ಒಬ್ಬೊಬ್ಬರಿಗೆ ಒಂದು ಲಕ್ಷ ದೊಡ್ಡದಾಗ್ಬೋದು, ಇನ್ನೊಬ್ಬರಿಗೆ ಹತ್ತು ಲಕ್ಷ ದೊಡ್ಡದಾಗ್ಬೋದು, ಇನ್ನೊಬ್ಬರಿಗೆ ಒಂದು ಕೋಟಿ ದೊಡ್ಡದಾಗ್ಬೋದು. ಸೊ ಅದಕ್ಕೋಸ್ಕರ ನಿಮಗೇನಾದರೂ ನೀವು ಫಿಕ್ಸ್ ಡಿಪಾಸಿಟ್ ಮಾಡುವಾಗ ಈ ಅಮೌಂಟ್ ದೊಡ್ಡದಿದೆ ಅಂದಾಗ ನೆಕ್ಸ್ಟ್ ಕ್ವಶನ್ ಬರೋದೇನೆಂದರೆ, ಯಾವ ಬ್ಯಾಂಕ್ನಲ್ಲಿ ನನ್ನ ಹಣ ಇಟ್ಟರೆ ನನಗೆ ಸುರಕ್ಷಿತ ಅನ್ನುವಂಥದ್ದು. ಸೊ ಈ ಪ್ರಶ್ನೆ ಬಂದಾಗ ನಾವು ಹಿಂದಿರುವಂಥ ಹಿಂದೆ ಆಗಿರುವಂಥ ಸ್ಕ್ಯಾಮ್ಗಳ ಬಗ್ಗೆನೂ ಗಮನ ಕೊಡ್ತೀವಿ. ಅದೇ ರೀತಿ ಈ ಥರ ಆಗದೇ ಇರಲಿ ಅನ್ನುವಂಥ ಒಂದು ಉದ್ದೇಶದಿಂದ ನಾವು ಸೇಫೆಸ್ಟ್ ಬ್ಯಾಂಕ್ಗಳನ್ನು ಹುಡುಕ್ತಾ ಇರ್ತೀವಿ. ಸೊ ಇಲ್ಲಿ ನಾವು ಗಮನಿಸಬೇಕಾಗಿದ್ದು ಏನಂದರೆ, ಒಂದನೇದು, every year R B I ಒಂದು ಡೇಟಾ ಪಬ್ಲಿಷ್ ಮಾಡುತ್ತೆ, ಅಂದರೆ too big to fail banks ಅಂತ. ಸೊ ಇದರ ಪ್ರಕಾರ ಹೋದ ಸಾರಿ ಆರ್ ಬಿ ಐ ಪಬ್ಲಿಷ್ ಮಾಡಿರುವಂಥ ಮೂರು ಬ್ಯಾಂಕ್ಗಳು, ಅಂದರೆ ಈ ಮೂರು ಬ್ಯಾಂಕ್ಗಳು ಫೇಲ್ಯೂರ್ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ನಿರ್ಧಾರದಲ್ಲಿ ಈ R B I data publish ಮಾಡಿರುತ್ತೆ. So ಈ ಮೂರು ಬ್ಯಾಂಕ್ಗಳ ಲಿಸ್ಟ್ ಯಾವುದಂದ್ರೆ, ಒಂದು ಎಸ್ ಬಿ ಐ ಬ್ಯಾಂಕು, ಎರಡನೇದು H D F C bank, ಮೂರನೇದು I C I C I bank. So ಈ ಮೂರು ಬ್ಯಾಂಕ್ಗಳಲ್ಲಿ ನೀವೇನಾದರೂ ನಿಮ್ಮ ಹಣವನ್ನು ಹೂಡಿಕೆ ಮಾಡಿದರೆ ಅಥವಾ ಎಫ್ ಡಿ ಇಟ್ಟರೆ ಸುರಕ್ಷಿತವಾಗಿರುತ್ತೆ ಅಂತ ಇಂಡೈರೆಕ್ಟ್ ಹೇಳಿದಾಗೆ. ಹಾಗಂದ ತಕ್ಷಣ ಬೇರೆ ಬ್ಯಾಂಕ್ಗಳು ರಿಸ್ಕಿ ಅಂತ ಅಲ್ಲ. ಆರ್ ಬಿ ಐ ಒಂದು ತನ್ನದೇ ಆದಂಥ ಒಂದು ಡೇಟಾ ಅನಲೈಸಿಸ್ ಮಾಡಿಬಿಟ್ಟು ಎವ್ರಿ ಇಯರ್ ಡಿಸ್ಕ್ಲೋಸ್ ಮಾಡಿರುತ್ತೆ. ಅದರ ಪ್ರಕಾರ ಈ ಮೂರು ಬ್ಯಾಂಕ್ಗಳು ಸುರಕ್ಷಿತ ಅಂತ ಹೇಳಿದೆ. ಹಾಗಂದ ತಕ್ಷಣ ಈ ಬ್ಯಾಂಕ್ಗಳು ಮುಂದೆ ಕಂಪ್ಲೀಟ್ ಆಗಿ ಸುರಕ್ಷಿತ ಆಗಿರುತ್ತೆ ಅಥವಾ ಏನೂ ಆಗ್ಲಿಕ್ಕಿಲ್ಲ ಅನ್ನುವಂಥದ್ದು ಇಲ್ಲ. ಸೊ ಆ ಸಿಚುವೇಶನ್ದಲ್ಲಿ ಈ ಬ್ಯಾಂಕ್ಗಳಲ್ಲಿ ಕೂಡ ನೀವೇನಾದರೂ ಫಿಕ್ಸ್ ಡಿಪಾಸಿಟ್ ಮಾಡಿದ್ರೆ as per the D I C G C, ಅಂದರೆ ಈ ಬ್ಯಾಂಕ್ಗಳು ಏನಾದರೂ ದಿವಾಳಿ ಆದರೆ ನಿಮಗೆ ಮ್ಯಾಕ್ಸಿಮಮ್ ಆಗಿ ಸಿಗುವಂಥ ಹಣ ಒಬ್ಬ ಪರ್ಸನ್ಗೆ ಒಂದು ಬ್ಯಾಂಕಿಂದ ಐದು ಲಕ್ಷ. ಸೊ ಅದೇ ರೂಲ್ ಕೂಡ ಈ ಬ್ಯಾಂಕ್ಗಳಿಗೂ ಅಪ್ಲೈ ಆಗುತ್ತೆ.
ಸೊ ನೀವೇನಾದರೂ ದೊಡ್ಡ ಮೊತ್ತದ ಹಣವನ್ನು ಈ ಬ್ಯಾಂಕ್ನಲ್ಲಿ ಇಡಬೇಕಂದ್ರೆ ಇಡ್ಬೋದು. ಬಟ್ ಅದೇ ರೀತಿ ನಿಮಗೇನಾದರೂ ಐದು ಲಕ್ಷಕ್ಕಿಂತ ಹೆಚ್ಚಿಗೆ ಡಿಪಾಸಿಟ್ ಮಾಡಬೇಕಾಗಿದೆ ಅಂದರೆ ನೀವು ಬೇಕಾದರೆ ಈ ಮೂರು ಬ್ಯಾಂಕ್ಗಳನ್ನು ಬಿಟ್ಬಿಟ್ಟು ಬೇರೆ ಪ್ರೈವೇಟ್ ಸೆಕ್ಟರು ಅಥವಾ ಪಬ್ಲಿಕ್ ಸೆಕ್ಟರ್ ದೊಡ್ಡ ದೊಡ್ಡ ಬ್ಯಾಂಕ್ಗಳನ್ನು ಚೂಸ್ ಮಾಡ್ಬೋದು. ಯಾಕಂದರೆ ಎಂಡ್ ಆಫ್ the day ಯಾವುದೇ ಬ್ಯಾಂಕ್ ಇರಲಿ, ಏನಾದರೂ ಅಲ್ಲಿ ಹಣಕಾಸಿನ ಒಂದು ಕುಂದುಕೊರತೆ ಅಥವಾ ಏನಾದರೂ ಒಂದು ಸ್ಕ್ಯಾಮ್ ಆದರೆ ಮ್ಯಾಕ್ಸಿಮಮ್ ಇನ್ಶೂರೆನ್ಸ್ ಅವೈಲೇಬಿಲಿಟಿ ಇರೋದು ಐದು ಲಕ್ಷ. ಸೊ ಅದಕ್ಕೋಸ್ಕರ ನಿಮ್ಮ ಲಿಮಿಟ್ನಲ್ಲಿ ನೀವು ಇರಬೇಕಂದ್ರೆ ಐದು ಲಕ್ಷದ ಒಳಗಡೆ ನೀವು ಇಡ್ಬೋದು. ಅದು ಬಿಟ್ಬಿಟ್ಟು ಈ ಥರ ಪ್ರತಿ ಬ್ಯಾಂಕ್ನಲ್ಲಿಯೂ ಕೂಡ ನೀವು ಡೈವರ್ಸಿಫೈ ಮಾಡಿಬಿಟ್ಟು ಇಡ್ಬೋದು. ಬಟ್ ಫಾರ್ ಗಾಡ್ ಸೇಕ್ ನಾನೇನು ಹೇಳ್ತೀನಿ ಅಂದರೆ ಈ ಕೋಪರೇಟಿವ್ ಬ್ಯಾಂಕ್ಸು, ನಂತರ ನಾನ್ ಬ್ಯಾಂಕಿಂಗ್ Finance ಕಂಪನೀಸು ಅಥವಾ ಈ ಸ್ಮಾಲ್ Finance ಬ್ಯಾಂಕ್ಗಳಲ್ಲಿ ಜಸ್ಟ್ ಒಂದು ಪರ್ಸೆಂಟೇಜ್ ಎರಡು ಪರ್ಸೆಂಟೇಜ್ ರಿಟರ್ನ್ ಹೆಚ್ಚಿಗೆ ಬರುತ್ತೆ ಅನ್ನೋದಕ್ಕೋಸ್ಕರ ದುಡ್ಡು ಇಡಬೇಡಿ. ಯಾಕೆಂದರೆ ಆ ಥರ ಸ್ಕ್ಯಾಮ್ ಇವತ್ತಿನವರೆಗೂ ಆಗಲಿಕ್ಕಿಲ್ಲ, ಬಟ್ ಮುಂದೆ ಆಗದೇ ಇಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ ಇಲ್ಲ. ಸೊ ಅದಕ್ಕೋಸ್ಕರ ಜಸ್ಟ್ ಒಂದು ಪರ್ಸೆಂಟೇಜ್ ಹೆಚ್ಚಿಗೆ ರಿಟರ್ನ್ ತೆಗೆದುಕೊಳ್ಳೋಕ್ಕೋಸ್ಕರ ನಿಮ್ಮ ಇಟ್ಟಿರುವಂಥ ಪ್ರಿನ್ಸಿಪಲನ್ನೇ ಹಾಳು ಮಾಡ್ಕೋಬೇಡಿ. ಸೊ ನೀವೇನಾದರೂ ಫಿಕ್ಸ್ ಡಿಪಾಸಿಟ್ ಮಾಡ್ಬೇಕಂದ್ರೆ ಒಂದು ಈ ಬಿಗ್ಗೆಸ್ಟ್ ಬ್ಯಾಂಕ್ ಅನ್ನುವಂಥ ಮೂರು ಬ್ಯಾಂಕ್ಗಳಲ್ಲಿ ಇಡಿ. ಅಲ್ಲಿಯೂ ಕೂಡ ನಿಮಗೆ ಭಯ ಅನಿಸಿದರೆ ಡೈವರ್ಸಿಫೈ ಮಾಡಿ. ಬಟ್ ಅಗೇನ್ ಡೈವರ್ಸಿಫೈ ಮಾಡುವಾಗ ಈ ಫಸ್ಟ್ ಮೂರು ಬ್ಯಾಂಕನ್ನು ಚಾಯ್ಸ್ ಮಾಡಿ, ಅದಾದ ನಂತರ ಮತ್ತೆ ಬೇಕಾದರೆ ಬೇರೆ ಪ್ರೈವೇಟ್ ಸೆಕ್ಟರು ಅಥವಾ ಪಿ ಎಸ್ ಯು ಬ್ಯಾಂಕ್ಸ್ಗಳನ್ನ ನೀವು ಸೆಲೆಕ್ಟ್ ಮಾಡ್ಬೋದು. ಈ ಎಲ್ಲ ಗೊಂದಲಗಳು ನನಗೆ ಬೇಡವೇ ಬೇಡ, ನನಗೆ ಹಂಡ್ರೆಡ್ ಪರ್ಸೆಂಟೇಜಿಗೆ ಸೆಕ್ಯೂರ್ ಆಗಿರುವಂಥ ಬ್ಯಾಂಕ್ನಲ್ಲಿ ಮಾತ್ರ ನಾನು ಡಿಪಾಸಿಟ್ ಮಾಡ್ತೀನಿ, ನನಗೆ ಹಂಡ್ರೆಡ್ ಪರ್ಸೆಂಟೇಜ್ ಸೆಕ್ಯೂರಿಟಿ ಬೇಕಂದರೆ ಬೆಸ್ಟ್ ಅಂದರೆ post office term deposit. Post office term ಡಿಪಾಸಿಟ್ದಲ್ಲಿ insurance ಇರೋದಿಲ್ಲ. ಹಾಗಂದ ತಕ್ಷಣ ಅದು ಅನ್ಸೇಫ್ ಅಂತಲ್ಲ, ಅಲ್ಲಿ ಸೊವರ್ಜಿನ್ ಗ್ಯಾರಂಟಿ ಗೌರ್ಮೆಂಟ್ ಆಫ್ ಇಂಡಿಯಾದಾಗಿರುತ್ತೆ. ಸೊ ನೀವು ಎಷ್ಟೇ ಇಡ್ರಿ, ಒಂದು ಲಕ್ಷ ಇಡ್ರಿ, ಐದು ಲಕ್ಷ ಇಡ್ರಿ, ಹತ್ತು ಲಕ್ಷ ಇಡ್ರಿ, ಒಂದು ಕೋಟಿವರೆಗೂ ಇಡ್ರಿ, ಎಷ್ಟೇ ಇಟ್ಟರು ಕೂಡ ಆ ಪೂರ್ಣ ಹಣಕ್ಕೆ ಗೌರ್ಮೆಂಟ್ ಆಫ್ ಇಂಡಿಯಾ ಜವಾಬ್ದಾರರಾಗಿರುತ್ತಾರೆ. ಸೊ ಬ್ಯಾಂಕ್ಗಳಲ್ಲಿ ಬ್ಯಾಂಕ್ ಎಫ್ ಡಿ ಇಡೋದಕ್ಕಿಂತ ಪೋಸ್ಟ್ ಆಫೀಸ್ದಲ್ಲಿ ನಿಮ್ಮ ಹಣ ತುಂಬ ಸುರಕ್ಷಿತವಾಗಿರುತ್ತೆ. ಸೊ ಆ ಥರ ನಿಮಗೇನಾದರೂ ಐದು ಲಕ್ಷದ ಒಳಗೆ ಇದೆ ಅಂದರೆ ನೀವು ಈ ಮೂರು ಬ್ಯಾಂಕನ್ನು ಚೂಸ್ ಮಾಡ್ಬೋದು. ಇಲ್ಲ ಅಂದರೆ ಐದು ಲಕ್ಷ ಹೆಚ್ಚಿಗಿದೆ, ಐದು ಲಕ್ಷಕ್ಕಿಂತ ಹೆಚ್ಚಿಗಿದೆ ಅಂದರೆ ನೀವು ಬೇಕಾದರೆ ಡೈವರ್ಸಿಫೈ ಮಾಡಿ. ಈ ಮೂರು ಬ್ಯಾಂಕ್ ಡೈವರ್ಸಿಫೈ ಮಾಡಿದ ನಂತರನೂ ನಿಮ್ಗೆ ಇನ್ನೂ ಹಣ ಇದೆ ಅಂದರೆ ಬೇರೆ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಗಳಿಗೂ ಹೋಗ್ಬೋದು. ಆ ಥರ ಕೆಟ್ಟ ಬ್ಯಾಂಕ್ಗಳು ಅಥವಾ ಫೈನಾನ್ಷಿಯಲಿ ನಂಬಲಾರದ ಬ್ಯಾಂಕ್ಗಳಂತೆ ಆ ಥರ ಏನಿಲ್ಲ. ಬಟ್ ಇದನ್ನೆಲ್ಲ ಮೀರಿಬಿಟ್ಟು ನಿಮಗೇನಾದರೂ ನನಗೆ ಕಂಪ್ಲೀಟ್ ಸೇಫ್ಟಿ ಬೇಕು ಬ್ಯಾಂಕ್ ಡಿಪಾಸಿಟ್ಗಳಲ್ಲಿ ಅಂದರೆ ಬ್ಯಾಂಕನ್ನು ಮರೆತುಬಿಟ್ಟು ಈ ಪೋಸ್ಟ್ ಆಫೀಸ್ ಟರ್ಮ್ ಡಿಪಾಸಿಟ್ಸ್ಗಳಲ್ಲಿ ಹೂಡಿಕೆ ಮಾಡೋದು ಸೂಕ್ತ. I think ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಯಾವ ಬ್ಯಾಂಕು ಸೂಕ್ತ ನಿಮ್ಮ ಬ್ಯಾಂಕ್ ಎಫ್ ಡಿಗೋಸ್ಕರ ಅಥವಾ ಯಾವುದು ಸುರಕ್ಷಿತ, ಹಾಗೆ ನೀವೇನಾದರೂ ಕಂಪ್ಲೀಟ್ ಸುರಕ್ಷತೆಯನ್ನು ಗಮನದಲ್ಲಿಟ್ಟುಕೊಂಡು ನೀವು ಹೂಡಿಕೆ ಮಾಡಬೇಕಂದ್ರೆ ಯಾವ ಥರದ ಎಫ್ ಡಿಗಳನ್ನು ಚೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಒಂದು ಮಾಹಿತಿ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. Thank you for watching this video.